ಮಗಳನ್ನ ವಾಪಸ್ ತಂದು ಕೊಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಇದೆ ನನ್ನ ಹತ್ರ. ಅವ್ರು ತಂದು ಕೊಡ್ತಾ ಇರಾದ್ರೆ ನಾನು ಪ್ಲೇ
ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ದಿನಕ್ಕೊಂದು ಅಗೋಚರ ರಹಸ್ಯ ತೆರೆದುಕೊಳ್ಳೋದಕ್ಕೆ ಶುರುವಾಗಿದೆ. ಅನಾಮಿಕ ಗುರುತಿಸಿದ ಜಾಗದಲ್ಲಿ ಗುಂಡಿ ತೋಡಿದ್ದೇ ಬಂತು. ಮೂರು ಮತ್ತೊಂದು ಮೂಳೆ ಸಿಕ್ಕಿದ್ದು ಬಿಟ್ರೆ ಬೇರೇನೂ ಸಿಕ್ಕಿಲ್ಲ. ಹೀಗಾಗಿ ಅನಾಮಿಕನ ಸುತ್ತ ಅನುಮಾನದ ಹುತ್ತ ಬೆಳೀತಿರೋ ಹೊತ್ತಲ್ಲೇ ಸುಜಾತ ಭಟ್ ಕಹಾನಿ ತೆರೆದುಕೊಳ್ಳೋದಕ್ಕೆ ಶುರುವಾಗಿದೆ. ಮೊನ್ನೆ ಮೊನ್ನೆ ತಾನೆ ಇವಳೇ ನನ್ ಮಗಳು ಅನನ್ಯ ಭಟ್ ಅಂತ ಫೋಟೋ ತೋರಿಸಿದ್ರು. ಇದಾದ ಮೂರೇ ಮೂರು ದಿನಕ್ಕೆ ಇಡೀ ಪ್ರಕರಣವೇ ಉಲ್ಟಾ ಹೊಡೆಯೋ ಹಾಗೆ ಕಾಣ್ತಾ ಇದೆ. ಯಾಕಂದ್ರೆ ಸುಜಾತ ಭಟ್ ತೋರಿಸಿದ ಫೋಟೋ ಫೇಕ್ ಅನ್ನೋ ಕಿಚ್ಚು ಹಚ್ಚಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.
ವಾಪಸ್ ತಂದು ಕೊಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಇದೆ ನನ್ನ ಹತ್ರ. ಅವ್ರು ತಂದು ಕೊಡ್ತಾ ಇರಾದ್ರೆ ನಾನು ಪ್ಲೇ ಮಾಡ್ಬೋದು. ಅವ್ರು ತಂದು ಕೊಡ್ತಾ ಇರಾದ್ರೆ ನಾನು ಪ್ಲೇ ಮಾಡ್ಬೋದು.
ಆತ್ಮೀಯರೇ, ಕೇಳಿದ್ರಲ್ಲ ಸುಜಾತ ಭಟ್ ಮಾತನ್ನ. ನನ್ನ ಮಗಳ ಬಗ್ಗೆ ಹೇಳಿದ್ರೆ ನಿಮಗೆ ತಂದ್ ಕೊಡೋದಿಕ್ಕಾಗಲ್ಲ, ಆದ್ರೂ ಕೂಡ ನಿಮ್ಮೆಲ್ಲರ ಪ್ರಶ್ನೆಗಾಗಿ ನನ್ ಮಗಳ ಫೋಟೋ ತೋರಿಸ್ತೀನಿ ಅಂತ ಇದೇ ಫೋಟೋವನ್ನ ಜಗಜ್ಜಾಹೀರು ಮಾಡಿದ್ರು. ಯಾವಾಗ ಇದೊಂದು ಪಾಸ್ಪೋರ್ಟ್ ಸೈಜ್ ನ ಫೋಟೋ ವೈರಲ್ ಆಯ್ತು, ಒಂದೊಂದೇ ಕತೆ ತೆರೆದುಕೊಳ್ಳೋದಕ್ಕೆ ಶುರುವಾಗ್ತಾ ಇದೆ. ಯಾಕಂದ್ರೆ ಅಸಲಿಗೆ ಈ ಫೋಟೋದಲ್ಲಿರೋರು ಅನನ್ಯ ಭಟ್ ಅಲ್ವಂತೆ, ಇವ್ರು ನನ್ನ ಸ್ವಂತ ತಂಗಿ ವಾಸಂತಿ ಅಂತ ಕೊಡಗಿನ ವಿಜಯ್ ಹೊಸ ಬಾಂಬ್ ಹಾಕಿದ್ದಾರೆ. ಆತ್ಮೀಯರೇ, ಸುಜಾತ ಭಟ್ ತೋರಿಸಿದ ಫೋಟೋಗೂ ಈಗ ವಿಜಯ್ ತೋರಿಸ್ತಿರೋ ಫೋಟೋಗೂ ತುಂಬಾನೇ ಸಾಮ್ಯತೆ ಇದೆ. ಸುಜಾತ ಭಟ್ ತೋರಿಸಿದ್ದು ಒಂದೇ ಒಂದು ಫೋಟೋ, ಆದ್ರೆ ವಿಜಯ್ ಬಳಿ ತಮ್ಮ ತಂಗಿಯ ಮದುವೆಯ ಹತ್ತಾರು ಫೋಟೋ ಇದೆ. ಮದುವೆಯಾಗಿದ್ದರ ವಿಡಿಯೋ ಕಾಪಿ ಕೂಡ ಇದೆಯಂತೆ. ನನ್ನ ತಂಗಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವಳಲ್ಲ, ನಾವು ಕೊಡವ ಸಮಾಜದವರು. ಟಿವಿಯಲ್ಲಿ ನನ್ನ ತಂಗಿ ಫೋಟೋ ಬರೋದನ್ನ ನೋಡಿ ನನಗೆ ಶಾಕ್ ಆಯ್ತು ಅಂತ ವಾಸಂತಿ ಸಹೋದರ ವಿಜಯ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಂದರೆ ನಮ್ಮ ತಂಗಿದು ಫೋಟೋ ತಗೊಂಡು ಬೇರೆಯವರು ಮಿಸ್ಯೂಸ್.
ಆತ್ಮೀಯರೇ, ಸುಜಾತ ಭಟ್ ಹೇಳ್ತಿರೋ ಅನನ್ಯ ಭಟ್ ಜೀವಂತವಿಲ್ಲ, ವಿಜಯ್ ಹೇಳ್ತಿರೋ ವಾಸಂತಿ ಕೂಡ ಜೀವಂತವಿಲ್ಲ. ಎರಡು ಸಾವಿರದ ಏಳರಲ್ಲಿ ಶ್ರೀವತ್ಸರನ್ನ ವಾಸಂತಿ ಪ್ರೀತಿಸಿ ಮದುವೆಯಾಗಿದ್ರಂತೆ. ಆಮೇಲೆ ವಿರಾಜಪೇಟೆಯಲ್ಲೇ ಜೀವನ ನಡೆಸ್ತಿದ್ರು. ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಕೆದ್ದಮುಳ್ಳೂರು ಗ್ರಾಮದ ನದಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಅಪರಿಚಿತ ಶವ ಅಂತ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಮೃತದೇಹದಲ್ಲಿದ್ದ ಬಟ್ಟೆ ಮತ್ತು ಶವದ ಚಹರೆ ನೋಡಿದಾಗ ಇದು ನನ್ನ ತಂಗಿಯೇ ಅನ್ನೋದು ಗೊತ್ತಾಗಿತ್ತು. ಆದ್ರೆ ಈಗ ನನ್ನ ತಂಗಿ ಫೋಟೋವನ್ನ ಮಿಸ್ಯೂಸ್ ಮಾಡ್ತಿದ್ದಾರೆ.
ಅವರಿಗೆ ಈ ಫೋಟೋ ಹೇಗ್ ಸಿಕ್ತೋ ಗೊತ್ತಿಲ್ಲ, ಆದ್ರೆ ಈಕೆ ನನ್ ತಂಗಿ ಅನ್ನೋದಕ್ಕೆ ನನ್ನ ಬಳಿ ಎಲ್ಲಾ ಸಾಕ್ಷ್ಯ ಇದೆ ಅಂದಿದ್ದಾರೆ. ಸುಜಾತ ಭಟ್ ಹೇಳ್ತಿರೋದು ಎರಡು ಸಾವಿರದ ಮೂರರಲ್ಲೇ ನನ್ನ ಮಗಳು ನಾಪತ್ತೆಯಾಗಿದ್ಲು ಅಂತ. ವಿಜಯ್ ಹೇಳ್ತಿರೋದು ಎರಡು ಸಾವಿರದ ಏಳರಲ್ಲಿ ನನ್ ತಂಗಿ ಸಾವನ್ನಪ್ಪಿದ್ರು ಅಂತ. ಹೀಗಾಗಿ ಅನನ್ಯ ಭಟ್ ಅನ್ನೋ ವ್ಯಕ್ತಿ ನಿಜಕ್ಕೂ ಇದಾರಾ ಇಲ್ವಾ ಅನ್ನೋದು ತನಿಖೆ ಬಳಿಕ ನಂತರವೇ ಹೊರಬರಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.